ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇಂದಿರಾ ಕ್ಯಾಂಟೀನ್ನಲ್ಲಿ ಬರುವ ಬಡ ಜನರಿಗೆ ಮತ್ತು ಶಾಲೆ ವಿದ್ಯಾರ್ಥಿಗಳಿಗೆ ಉಚಿತ ಉಪಹಾರ ನೀಡಿ ತಮ್ಮ ಮೆಚ್ಚಿನ ಶಾಸಕರ ಹುಟ್ಟು ಹಬ್ಬ ಆಚರಿಸಿದ್ದಾರೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಬಾದಾಮಿ ತಾಲೂಕಿನ ಕೆರೂರ ಪಟ್ಟಣದ ಕಾಂಗ್ರೆಸ್ ಕಾರ್ಯಕರ್ತರು ಬಾದಾಮಿ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿ ಅವರ ಹುಟ್ಟು ಹಬ್ಬದ ನಿಮಿತ್ತ ಇಂದಿರಾ ಕ್ಯಾಂಟೀನ್ನಲ್ಲಿ ಬೆಳ್ಳಿಗೆ ಉಚಿತ ಸಿರಾ, ಪಲಾವ್, ಇಡ್ಲಿ ಉಪಹಾರ ವ್ಯವಸ್ಥೆ ಕಲ್ಪಿಸಿ ಶಾಸಕರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ.
ದಾನ ಧರ್ಮದ ಸೂತ್ರಧಾರ, ನಮ್ಮೆಲ್ಲರ ರಾಜ್ಕುಮಾರ. ತಂದೆಯಂತೆ ಮಗನು, ರಾಜವಂಶದ ಕೀರ್ತಿಕಾರ. ಸ್ನೇಹದಲ್ಲೂ ಸಮರದಲ್ಲೂ.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯ ಡಾಕ್ಟರ್ ಎಂಜಿ ಕಿತ್ತಲಿ ಮಾತನಾಡಿ, ಯುವ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿ ಅವರು ತಮ್ಮ ಆಡಳಿತ ಅವಧಿಯ 2.5 ವರ್ಷದಲ್ಲಿ ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಬದಾಮಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಬಾದಾಮಿಯ ಬನಶಂಕರಿ ದೇವಿ ಹಾಗೂ ಕೆರೂರ್ ರಾಚೋಟೇಶ್ವರ ದೇವರ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ ಎಂದು ಆಶಿಸುತ್ತೇವೆ ಎಂದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಮುನಿಯಪ್ಪ ಚೂರಿ, ಪ್ರಕಾಶ ಪರದೇಸಿ, ಯುವ ಮುಖಂಡರಾದ ಸತೀಶ್ ಕ್ಷತ್ರಿ, ದೇವರಾಜ್ ಚೂರಿ, ಯಮನೂರ್ ವಡ್ಡರ್, ಶ್ರೀಧರ ಕಾಂಬಳೆ, ರಾಜು ಚೋರಗಸ್ತಿ, ಸುರೇಶ ಕಾಂಬಳೆ, ಅಪ್ಪು ಪವಾರ್, ಮಾಂತೇಶ ಅಂಬಿಗೇರ ಸೇರಿ ಇತರೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.